ಪಾದಾಚಾರಿ ಮೇಲೆ ಕಾರು ಹರಿಸಿದ್ರ ಎಸ್ಪಿ ತಾಯಿ ಅಜೀಜಾ ಅನ್ನುವ ಪ್ರಶ್ನೆ ಶುರುವಾಗಿದೆ. ಯಾಕಂದ್ರೆ ಅಜೀಜಾ ಅವರ ಮೇಲೆ ಹಿಟ್ ಅಂಡ್ ರನ್ ಆರೋಪ ಬಂದಿರುವಂತದ್ದು. ಕುಣಿಗಲ್ ಪಟ್ಟಣದ ಬಿದನಗೆರೆ ಗ್ರಾಮದ ಬಳಿ ಒಂದು ಆಕ್ಸಿಡೆಂಟ್ ನಡೆದಿತ್ತಂತೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಈಗ ಅವರ ಮೇಲೆ ಹಿಟ್ ಅಂಡ್ ರನ್ ಕೇಸ್ ಆರೋಪ ಬಂದಿರುವಂತದ್ದು. ತಮಿಳುನಾಡು ನೋಂದಣಿಯ ಕಾರನ್ನ ಹರಿಸಿದ್ದಾರೆ ಇವರು ಅಂತ ಹೇಳಿ ಒಂದು ಆರೋಪ ಕೇಳಿ ಬಂದಿರುವುದು. ಪಾದಾಚಾರಿ ಕುಮಾರ್ ಎಂಬುವರಿಗೆ ಈ ಕಾರು ಗುದ್ದಿತ್ತಂತೆ. ಈ ರೀತಿಯಾಗಿ ಆರೋಪ ಕೇಳಿ ಬಂದಿದೆ. ಹಿಟ್ ಅಂಡ್ ರನ್ ಕೇಸ್ ಆರೋಪ ಕೇಳಿ ಬಂದಿರುವಂಥದ್ದು. ಆದರೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಜೀಜಾ ಅವರು. ಅದೇನಂದ್ರೆ, ನಾವು ಆಕ್ಸಿಡೆಂಟ್ ಮಾಡಿಲ್ಲ, ನಾವು ಅಪರಾಧ ಮಾಡಿಲ್ಲ, ಗಾಯ ಆಗಿತ್ತಲ್ಲ ಅವರಿಗೆ ರಕ್ಷಣೆ ಮಾಡ್ತಿದ್ವಿ. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಬಂದು ಈ ರೀತಿಯಾಗಿ ಹಲ್ಲೆ ಮಾಡಿದ್ದಾರೆ, ಇದು ಸುಖಾಸುಮ್ಮನೆ ನಮ್ಮ ಮೇಲೆ ಆರೋಪವನ್ನ ಮಾಡ್ತಿದ್ದಾರೆ ಅಂತ ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿರುವಂಥದ್ದು. ಇದರ ಜೊತೆಗೆ ಪೊಲೀಸರು ನಮ್ಮ ಮೇಲೆ ಸುಳ್ಳು ಆರೋಪವನ್ನ ಮಾಡ್ತಾ ಇದ್ದಾರೆ, ನಾನು SP ತಾಯಿ ಎಂಬ ಕಾರಣಕ್ಕಾಗಿ ನನ್ನ ವಿರುದ್ಧ ಆರೋಪ ಕೇಳಿ ಬಂದಿದೆ, ಆರೋಪ ಮಾಡ್ತಾ ಇದ್ದಾರೆ ಅಂತ ಅಜೀಜ್ ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದರ ಜೊತೆಗೆ ಅಪಘಾತದಲ್ಲಿ ಗಾಯಗೊಂಡಿರುವ ಕುಮಾರ್ ವಿರುದ್ಧ ಕೇಸ್ ಕೂಡ ದಾಖಲು ಮಾಡಿದ್ದಾರೆ. ಕುಮಾರ್ ಹಾಗೆ ಚಂದ್ರಪ್ಪ ಅವರ ವಿರುದ್ಧ ಕೇಸ್ ದಾಖಲಿದೆ. ಎರಡೂ ಕಡೆ ಕೂಡ ಈಗ ಕೇಸ್ ದಾಖಲಾಗಿರುವಂಥದ್ದು.
ನಮಸ್ಕಾರ. ನಿನ್ನೆ ಒಂದು ಘಟನೆ ಯಾವ ರೀತಿ ಅಧಿಕಾರಿಗಳು ದರ್ಪ ಮರೀತಾರೆ, ಅಧಿಕಾರವನ್ನು ದುರುಪಯೋಗ ಮಾಡ್ಕೋತಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ನಮ್ಮ ಕುಣಿಗಲ್ ತಾಲೂಕಿನಲ್ಲಿ ನಡೆದಿದೆ. ನಿನ್ನೆ ಮಧ್ಯಾಹ್ನ 1 ಗಂಟೆ ಸಮಯದಲ್ಲಿ ಕುಣಿಗಲ್ ಬೈಪಾಸ್ ಅಂದ್ರೆ ಬಿದಿನಗೆರೆ ಬಳಿ ಹತ್ರ ಹಾಸನ ಕಡೆಯಿಂದ ಬಂದಂತ ಒಂದು ವೆಹಿಕಲ್, TN registration ಅಂತ ಹೊಂದಿರತಕ್ಕಂಥ ಒಂದು ಎರ್ಟಿಗಾ ವೆಹಿಕಲ್ ಬಿದಿನಗೆರೆಯಲ್ಲಿ ಪಾದಚಾರಿಯಾಗಿರ್ತಕ್ಕಂಥ ಕುಮಾರ್ ಮತ್ತೆ ಚಂದ್ರಪ್ಪ ಹೋಗ್ತಿರ್ಬೇಕಾದ್ರೆ ಆ ಕುಮಾರ್ ಅನ್ನೋರಿಗೆ ಅಪಘಾತ ಮಾಡ್ತಾರೆ. ಆ TN ಗಾಡಿಯಲ್ಲಿ ಇರ್ತಕ್ಕಂಥ ಎರ್ಟಿಗಾ ಗಾಡಿ ಆ ಕುಮಾರ್ ಅನ್ನೋ ವ್ಯಕ್ತಿಗೆ ರಸ್ತೆ ಎಡಭಾಗದಲ್ಲಿ ನಿಂತಿದ್ದಂತ ಕುಮಾರ್ಗೆ ಗುದ್ದಿ ಅಪಘಾತ ಮಾಡ್ತಾರೆ. ಅಪಘಾತ ಆದಾಗ ಅಲ್ಲಿ ಸ್ಥಳೀಯದಲ್ಲಿರ್ತಕ್ಕಂಥ ರಾಗಿ ಬಣವೆ ಆಗಿರ್ಬೋದು, ರೈತರು ಇರ್ಬೋದು, ಎಲ್ಲ ಬಂದು ಅದನ್ನು ನೋಡ್ತಾರೆ. ಅಪಘಾತ ನೋಡಿ ಆ ರಕ್ತಗತ ಗಾಯ ಆಗಿರ್ತದೆ, ಯಾರಿಗೆ ರಕ್ತಸ್ರಾವ ಆಗಿರ್ತಕ್ಕಂಥ ಕುಮಾರನ್ನ ನೋಡಿ ಉಪಚರಿಸ್ತಾರೆ. ಆ ಗಾಡಿಲಿರ್ತಕ್ಕಂಥವ್ರನ್ನ ಪ್ರಶ್ನೆ ಮಾಡ್ತಾರೆ, ನೀವು ಅತಿ ವೇಗವಾಗಿ ಬಂದು ಈ ರೀತಿ ಈ ಅಮಾಯಕರ ಮೇಲೆ ನೀವು ಈ ತರ ಅಪಘಾತ ಮಾಡಿದ್ರಲ್ಲ ಅಂತ ಕೇಳ್ತಾರೆ. ಆಗ ಆ ಎಮ್ಮ, ನಾನು ಹಾಸನದ SP ಅನ್ನೋ ತಾಯಿ ಅನ್ನೋ ಒಂದೇ ಒಂದು ದುರುದ್ದೇಶದಿಂದ, ಕನ್ನಡ ಭಾಷೆ ಬರೋದಿಲ್ಲ ಅವ್ರಿಗೆ, ಅವರು ಬಹಳ ದರ್ಪದಿಂದ ಅವ್ರನ್ನ ಇಡಿಯಟ್ ಲೋಫರ್ಸ್ ಅಂತೆಲ್ಲ ಬೈತಾರೆ ಪಬ್ಲಿಕ್ಸ್ ನ. ಆ ಪಬ್ಲಿಕ್ಸ್ ಏನ್ ಮಾಡ್ತಾರೆ, ತೆಳ್ಳಾಡ್ತಾರೆ, ನೀವು ಈ ಅಪಘಾತ ಮಾಡಿ ನೀವು ನಮ್ ಕನ್ನಡದಲ್ಲಿ ಕನ್ನಡ ಬುದ್ಧಿ ಇರ್ತಕ್ಕಂಥವ್ರು ನೀವು ಈ ತರ ಮಾಡ್ತೀರಾ ಅಂತೇಳಿ ಅವ್ರನ್ನ ತೆಳ್ಳಾಡ್ತಾರೆ. ತೆಳ್ಳಾಡ್ತಾ ಇರ್ಬೇಕಾದ್ರೆ ಅವ್ರು ಕೆಲವೊಂದ್ ಮಂದಿ ರೈತರುಗಳೆಲ್ಲ ಒಗ್ಗಟ್ಟಾಗ್ತಾರೆ, ನೀವು ಅಪಘಾತ ಮಾಡಿ ನೀವು ನಮ್ಮಿಂದನೇ ತಪ್ಪಿಸ್ಕೊಂಡು ಹೋಗೋ ಪ್ರಯತ್ನ ಬೀಳ್ತಾ ಇದ್ದೀರಾ, ನಮ್ಮನ್ನೇ ಬೈತಾ ಇದ್ದೀರಾ ಅಂತ ಹೇಳಿ ಸ್ವಲ್ಪ ಜನ ಅಲ್ಲಿರ್ತಕ್ಕಂಥ ರೈತರು, ಅಮಾಯಕ ರೈತರ ಮಹಿಳೆಯರು ಎಲ್ಲ ಬಂದು ಕ್ರೋಢೀಕರಣ ಆಗ್ತಾರೆ. ಅಲ್ಲಿ ಆ ಕ್ರೋಢೀಕರಣ ಆಗಿ ಆ ಹಾಸ್ಪಿಟ್ಲಿಗೆ ಬಿದ್ದಿದಂತವ್ರಿಗೆ ನೀರು ಕುಡಿಸಿ ಅವರು ಸ್ವಲ್ಪ ನೀರನ್ನು ಕೊಟ್ಟು ಎಲ್ಲ ಉಪಚರಿಸ್ತಾರೆ. ಆಮೇಲೆ ಸ್ವಲ್ಪ ಸಮಯ ಕಳೆದ ನಂತರ ಅಲ್ಲಿ ಎಷ್ಟು ಜನ ರೈತರಿದ್ರು, ಆ ಅಪಘಾತ ಬಂದಂತ ಸ್ಥಳದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ದೂರನ್ನು ದಾಖಲು ಮಾಡಿದ್ದಾರೆ. ಯಾವ ರೀತಿ ದೂರನ್ನು ದಾಖಲು ಮಾಡಿದ್ದಾರೆ ಅಂದ್ರೆ, ನಮ್ಮನ್ನ ದರೋಡೆ ಮಾಡಿ ಕೊಲೆ ಯತ್ನ ಮಾಡಿದ್ರು, ಕುಡಿಯಲ್ಲಿ ನೀರು ಕೊಟ್ಟಂತ ಮಹಿಳೆ ನನ್ನ ಕತ್ತಿಗೆ ಚಾಕಿಟ್ಲು ಅಂತ ಕೊಟ್ಟು ಇವತ್ತು.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಮಹೇಶ್ ದೂರವಾಣಿ ಸಂಪರ್ಕದಿಂದ ಜಾಯ್ನ್ ಆಗ್ತಿದ್ದಾರೆ. ಎಸ್ ಮಹೇಶ್, ಏನಿದು ಪ್ರಕರಣ ಅಂತ?
ಎಸ್ ಮಹೇಶ್, ಏನು ಅಂದ್ರೆ ಈ ಕುಣಿಗಲ್ ಒಂದು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಿನ್ನೆ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಒಂದು ಘಟನೆ ನಡೆಯುತ್ತೆ. ಏನು ಹಾಸನ ಕಡೆಯಿಂದ ಬೆಂಗಳೂರು ಕಡೆ ಅಂದ್ರೆ ನೆಲಮಂಗಲ ಕಡೆ ಹೋಗ್ತಾ ಇರುತ್ತೆ. ಈ ಒಂದು ಹೆರಿಟಿಗಾ ಕಾರು ಅಂದ್ರೆ ತಮಿಳುನಾಡು ನೋಂದಣಿ ಇರುವಂತ ಹೆರಿಟಿಗಾ ಕಾರು, ಅದರಲ್ಲಿ 4-5 ಮಂದಿ ಇದ್ರು ಅಂತೇಳಿ ಅಲ್ಲಿನ ಸ್ಥಳೀಕರು ಹೇಳಿರುವಂತದ್ದು. ಏನಂದ್ರೆ ಬಿದಿನಗೆರೆ ಸಮೀಪ ಹೋಗುವ ಒಂದು ಸಂದರ್ಭದಲ್ಲಿ ಕಾರು ಅಂದ್ರೆ ಪಾದಾಚಾರಿ ಕುಮಾರ್ ಅಂತೇಳಿ ಪಾದಾಚಾರಿ ಆತ ರಸ್ತೆ ಬದಿಯಲ್ಲಿ ಹೋಗ್ಬೇಕಾದ್ರೆ ಆ ಕಾರು ಟಚ್ ಆಗಿದೆ. ಆ ಟಚ್ ಆದಂತ ಸಂದರ್ಭದಲ್ಲಿ ಆತ ಅಲ್ಲೇ ಸ್ಪಾಟ್ ಅಲ್ಲಿ ಬಿದ್ದಿದ್ದಾನೆ. ಅದನ್ನ ಅವರು ಬಿದ್ದಂತ ವ್ಯಕ್ತಿನ ನೋಡ್ದಲೇನೆ ಎಸ್ಕೇಪ್ ಆಗೋದಕ್ಕೆ ನೋಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿನ ಗ್ರಾಮಸ್ಥರು ಆ ಅಡ್ಡ ಅಡ್ಡ ಅಂದ್ರೆ ತಡೆದು ಆ ಕಾರನ್ನ ನಿಲ್ಲಿಸ್ತಾರೆ. ಈ ಒಂದು ವಿಚಾರವನ್ನ ಇಟ್ಟುಕೊಂಡು ಅವರು ಏನು ಈಗ ನಮ್ಗೆ ಈ ತರ ಅಂದ್ರೆ ಏನು ಅಂದ್ರೆ ನಮ್ಮನ್ನ ಹೀಯಾಳ್ಸಿರು ಅಂತೇಳಿ ಪ್ರತಿ ದೂರನ್ನ ಅವರ ಅಂದ್ರೆ ಆಪೋಸಿಟ್ ಟೀಮ್ ಅವರು ಕೊಟ್ಟಿರೋಂಥದ್ದು. ಅಂದ್ರೆ ಇವರು ಬಂದು ತಮಿಳ್ನಾಡು ನೋಂದಣಿ ಇರ್ತಕ್ಕಂತ ಕಾರು ಬಂದು ಹಾಸನದ SP ಅವರ ತಾಯಿ ಅಂತೇಳಿ ಈಗ ಮೇಲ್ನೋಟಕ್ಕೆ ತಿಳಿದು ಬಂದಿರತಕ್ಕಂಥದ್ದು. ಅವರು ಈ ಒಂದು ಪ್ರಭಾವನ್ನ ಬಳಸಿ ಈ ಒಂದು ಅಮಾಯಕರ ಮೇಲೆ ಕೇಸನ್ನ ದಾಖಲಿಸಿದ್ದಾರೆ ಅಂತೇಳಿ ಅಲ್ಲಿನ ಬಿದನಗೆರೆ ಗ್ರಾಮಸ್ಥರ ಗಂಭೀರ ಆರೋಪ. ಮಹೇಶ್.
ಧನ್ಯವಾದ ಮಹೇಶ್ ತಮ್ಮೆಲ್ಲ ಮಾಹಿತಿಗಾಗಿ.